ಎಲ್ಲರಿಗೂ ನಮಸ್ಕಾರ. ಪಾವಗಡ ಬಸ್ ಸ್ಟಾಂಡ್ ನಿಲ್ದಾಣದಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲದೆ ಪ್ರಯಾಣಿಕರ ಆಕ್ರೋಶ. ಪಾವಗಡ ತಾಲೂಕು ಏಷ್ಯಾ ಖಂಡದಲ್ಲಿ ಅತಿ ದೊಡ್ಡ ಸೋಲಾರ್ ಪಾರ್ಕ್ ಅನ್ನು ಹೊಂದಿರುವಂತಹ ಪಾವಗಡ ದಿನದಿಂದ ದಿನಕ್ಕೆ ಬಿಸಿಲಿನ ತಾಪಮಾನ ಜಾಸ್ತಿ ಆಗಿರುತ್ತದೆ. ಇಲ್ಲಿ ಬಂದು ಹೋಗುವ ಪ್ರಯಾಣಿಕರಿಗೆ ಕನಿಷ್ಠ ಮೌಲ್ಯ ಸೌಕರ್ಯಗಳಲ್ಲಿ ಒಂದಾದ ನೀರಿನ ವ್ಯವಸ್ಥೆ ಇಲ್ಲ. ದಿನಕ್ಕೆ ಸಾವಿರಾರು ಪ್ರಯಾಣಿಕರು ಬಂದು ಹೋಗುವಂತಹ ಪಾವಗಡ ಬಸ್ ಸ್ಟಾಂಡ್ ನಿಲ್ದಾಣದಲ್ಲಿ ನೀರಿನ ವ್ಯವಸ್ಥೆ ಇರುವುದಿಲ್ಲ ಎಂದು ಪಾವಗಡ ವಿದ್ಯಾರ್ಥಿಗಳು ಹಾಗೂ ಪ್ರಯಾಣಿಕರು ಹೇಳಿದ್ದಾರೆ. ಕುಡಿಯುವ ನೀರಿನ ಟ್ಯಾಂಕರ್ ವ್ಯವಸ್ಥೆ ಇದ್ದರೂ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಅಧಿಕಾರಿಗಳ ನೀರಿನ ವ್ಯವಸ್ಥೆಯನ್ನು ಮಾಡಿಲ್ಲವೆಂದು ಪ್ರಯಾಣಿಕರು ಇದರ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ನನ್ನ ಸಂಬಂಧಿತ ಅಧಿಕಾರಿಗಳು ತಕ್ಷಣವೇ ಪ್ರಯಾಣಿಕರಿಗೆ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಬೇಕೆಂದು ಪ್ರಯಾಣಿಕರು ವಿಜ್ಞಪ್ತಿ ಮಾಡಿದ್ದಾರೆ. ಇದಕ್ಕೂ ಮುಂಚೆ ಇರೋ ಪುರಸಭೆ ವ್ಯವಸ್ಥೆ ಮಾಡಿರುವಂತಹ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಜೀರ್ಣೋದ್ಧಾರ ಮಾಡಿ ನೀರಿನ ಸೌಲಭ್ಯ ಮಾಡಬೇಕೆಂದು ಪ್ರಯಾಣಿಕರು ಪಾವಗಡ ಜನ ಕೋರಲಾಗಿದೆ.
ನೀರು లేక చాలా ఇబ్బంది.
ನನ್ನ ಹೆಸರು ಜಟಾಧರಯ್ಯ, ನಮ್ಮದು ರಾಜವಂತಿ. ಇಲ್ಲಿ ಸಾವಿರಾರು ಜನ ಬರ್ತಾ ಇರ್ತಾರೆ, ಕುಡಿಯೋಕೆ ನೀರಿಲ್ಲ. ಸಾವಿರಾರು ಜನ ಬ ಬಂದು ಬಂದು ನಮ್ಮನ್ನು ಮುದುಕರು ದುಡ್ಡಿಗೆ ದುಡ್ಡಿಗೆ ಕೊಂಬಕ್ಕಾಗಲ್ಲ ನೀರು.
ಒಂದು ಬಾಟ್ಲ್ ಹತ್ತು ರೂಪಾಯಿ.
ಹಾಂ, ಒಂದು ಬಾಟ್ಲು ಒಂದು ಬಾಟ್ಲಿಗೆ ಹತ್ತು ರೂಪಾಯಿ, ಅರ್ಧ ಲೀಟ್ರಿಗೆ.
ಅಂದ್ರೆ ಬಸ್ ಸ್ಟ್ಯಾಂಡಲ್ಲಿ ನೀರೇನಿಲ್ಲ, ಕುತ್ಕೊಳ್ಳೋದಕ್ಕೂ ಇಲ್ಲ.
ಬಸ್ ಸ್ಟ್ಯಾಂಡಲ್ಲಿ ನೀರೇನಿಲ್ಲ, ಬರೇ ಟ್ಯಾಂಕುಗಳೇ.
ನಿಮ್ಮಂತ ಮುದುಕರಿಗೆ ಒಳ್ಳೆ ಇದಿಲ್ಲ, ಕುತ್ಕೊಳ್ಳೋಕೆ ವಿಶ್ರಾಂತಿ ಗೃಹ ಇಲ್ಲ.
ಹಾಂ ಹಾಂ ವಿಶ್ರಾಂತಿ ಗೃಹ ಇಲ್ಲ, ಏನಿಲ್ಲ. చాలా ಕಷ್ಟ ಆಗೋಗೈತೆ.
ಎಷ್ಟು ವರ್ಷದಿಂದ ಈ ತರ ಮಾಡ್ತಾ ಇದ್ದಾರೆ ಇವರು?
ಈ ಥರ ಮಾಡ್ತಾ ಇದ್ದಾರೆ, ನೀರಿಲ್ಲ, ಬರೇ ಟ್ಯಾಂಕು, ಬರೇ ಟ್ಯಾಂಕೆ, ನೋಡೋಕೆ ಬರೇ ಟ್ಯಾಂಕೆ, ನೀರಿಲ್ಲ.
ಹಾ, ಮುಚ್ಚ ಹಾ,
ಅಲ್ಲ, ಎಷ್ಟು ವರ್ಷದಿಂದ ನೀರಿಲ್ಲ ಇದರಲ್ಲಿ?
ಅಲ್ಲೇ ಒಂದು ಇಪ್ಪತ್ತು ವರ್ಷ ಮೂವತ್ತು ವರ್ಷದಷ್ಟು ಇಲ್ಲ ನೀರು, ಮೂವತ್ತು
ನೀರಿಲ್ಲ. ಏನು
ನೀರೇ ಇಲ್ಲ,
ವರ್ಷದಷ್ಟು ನೀರೇ ಇಲ್ಲ.
ಮುನ್ಸಿಪಾಲ್ಟಿ ಅವರು, ಯಾವ ಗೌರ್ಮೆಂಟ್ ಅವರು, ಯಾವ ಅಧಿಕಾರಿ
ಯಾರು ಯಾರು ಕೇಳೋರಿಲ್ಲ, ಹೇಳೋರಿಲ್ಲ,
ಕೇಳೋರೇ ಇಲ್ಲ ನೀರ್ ಬಗ್ಗೆ.
ಏನು ಮಾಡಿಲ್ಲ.
ಏನು ಮಾಡ್ತಾ ಇಲ್ಲ.
ಅಲ್ಲೇ ನಿಮ್ಮ ಹತ್ರ ದುಡ್ಡು ಇಲ್ಲ, ಕೊಂಡ್ಕೊಳಕ್ಕಿಲ್ಲ, ಶಕ್ತಿ ಇಲ್ಲ.
ತಗೋಬೇಕು ತಗೋಬೇಕು.
ಇಲ್ಲಿ ಏನು ನೀರ್ ಗೀರ್ ಏನು ಇಲ್ಲ.
ಎಷ್ಟದು ವಾಟ್ರ್ ಬಾಟ್ಲು ತೋರ್ಸೋದು?
ಎಷ್ಟು ವಾಟರ್ ಬಾಟ್ಲು?
ಇಪ್ಪತ್ತು ರೂಪಾಯಿ. ಯಾವ ಊರು ಸರ್ ನಿಮ್ಮದು?
ಶైಲ
ಶೈಲಾಪುರ. ನಿಮ್ಮ ಹೆಸರು?
తీసుకో ముందు బస్ స్టాండ్ ఫస్ట్ ఫ్రంట్లో రావాలా, ఇది తీసుకొని ఫ్రంట్లో రావాలి. ఇట్రా నీళ్ళు సిక్తావా కుక్కోనేకి ఏమన్నా అంత బాగుందా? జనం జాస్తి అవుతుంటారు కదా, ఎండ ఏమన్నా నీళ్ళు ఏమన్నా సిక్తావా బస్ స్టాండ్లో ఫ్రీగా?
ఫ్రీగా సిక్కెళ్దాన ఈడ.
దుడ్లు ఇచ్చే తీసుకోవాలా, ఫ్రీగా ఏడిది లేదు, కూకోనే కూడా ఏడిది లేదు అంతే.
ఏటి లేవు. ఫ్రీగా ఈడ ఉండాయి అంతే.
మీ ఎట్లా ఎవరు ఎవరన్నా కుంటోళ్ళు గుడ్డోళ్ళు వస్తే వాళ్ళకి ఏడిది లేదు సరిగ్గా సౌకర్యము, నీళ్ళే లేవు. చెప్పు.
తీసుకోవాలి ఆడ దుడ్లు ఇచ్చి.
దుడ్లు ఎంత చార్జీకే ఉండదు మీకు. నీళ్ళు ఫ్రీ లేవు, ఇంత జన్మ చేత కూడా నీళ్ళు లేవు.
ఏటి లేవు.
లేవు. ఫ్రీ నీళ్ళు ఏం లేవా బస్ స్టాండ్లో? బస్ స్టాండ్లో ఫ్రీ నీళ్ళు ఏమేం లేవా? దుడ్లు ఇచ్చే కొనుక్కోవాలా దుడ్లు. ఫ్రీ నీళ్ళు ఏటి లేవు. ఇంత జనం వచ్చిపోతే ఫ్రీ నీళ్ళు ఏటి లేవు. ఎట్లా క్యాన్ ఎట్లా పది రూపాయలు ఇచ్చి తీసుకుంటే నీళ్ళు, దుడ్లు లేకుంటే వాళ్ళ పరిస్థితి.
పది రూపాయలు. వాళ్ళు ప్రాణం పోవాలంతే, ప్రాణం పోయేది.
ಇಲ್ಲಿ ಪಾವಗಡ ಬಸ್ ಸ್ಟ್ಯಾಂಡ್ ಅಲ್ಲಿ ಇಲ್ಲಿ ಜನ ದಿನ ಬರ್ತಾ ಹೋಗ್ತಾ ಇರ್ತಾರೆ. ಫ್ರೀ ನೀರೇನ ಏನೋ ಮುನ್ಸಿಪಾಲ್ಟಿ ಅವ್ರು ಇಟ್ಟಿದ್ದಾರೆ ಇಲ್ಲಿ?
ಇಲ್ಲ ಇಲ್ಲ.
ಹಾ, ಒಂದ್ಸರಿ ಮಾತಾಡಿ. ಇಲ್ಲಿ ಫ್ರೀ ನೀರಿಲ್ಲ, ನಾವು ನಿಂತ್ಕೊಂಡೇ ಹೋಗ್ಬೇಕು. ಏನಾರ ಚೇರ್ಗಳೇನೋ ಜಾಸ್ತಿ ಇದಾವೆ ಕುತ್ಕೊಳ್ಳೋಕ್ಕೆ. ಮತ್ತೆ ಮುದುಕರು ಅಂಥವರೆಲ್ಲ ಬಂದ್ರೆ ಯಾವ ಥರ ಕುತ್ಕೋಬೇಕು? ನೀರಿದಾವ ಇಲ್ಲಿ?
ನೀರಿಲ್ಲ ಇಟ್ಟಿಲ್ಲ ನೀರು.
ನೀರೇನಿಲ್ಲ. ಅಕಸ್ಮಾತ್ ನೀರ್ ಬೇಕು ಅಂದ್ರೆ, ದುಡ್ಡಿಲ್ಲ ಅಂದ್ರೆ
ಏನು ಮಾಡಕ್ಕಾಗಲ್ಲ. ದುಡ್ಡಿಲ್ಲ ಅಂತಂದ್ರೆ
ಇಲ್ಲ, ಏನು ಮಾಡೋಕ್ಕಾಗಲ್ಲ, ಪ್ರಾಣನೇ ಹೋಗ್ಬಿಡುತ್ತೆ. ನಿಜ ಅಲ್ಲ? ಕುತ್ಕೊಳಕ್ ಜಾಗ లేదా ನಿಮ್ಗೆ? ಕುತ್ಕೊಳಕ್ ಜಾಗ లేదా? ಕುತ್ಕೊಳಕ್ ಜಾಗ ಇಲ್ಲ ನಿನ್ಗೆ, ಸೀಟ್ ಇಲ್ಲ ಇಲ್ಲೇನು.
బాగుండాలి బస్ స్టాండ్ నీళ్ళు లేవు కదా, దానికి ఫోటో.
ಸ್ಟೂಡೆಂಟು ನಾನು, why are college student. ನನಗೆ ಕುಡಿಯೋದಕ್ಕೆ ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ ತುಂಬ ಮುದುಕರು ಅವರೆಲ್ಲ ಸಾವಿರಾರು ಜನ ಬರ್ತಾರೆ. ಆದರೆ ನೀರು ಇಲ್ಲಿ ವ್ಯವಸ್ಥೆ ಇಲ್ಲ. ಬಸ್ ಸ್ಟಾಪಲ್ಲಿ ನೀರಿನ ಸಮಸ್ಯೆ ತುಂಬ. ಬಿಸಿಲಿದೆ, ಆದರೆ ನೀರಿನ ಸಮಸ್ಯೆ ಜಾಸ್ತಿ ಇದೆ. ಏನು ಮಾಡಬೇಕು? ಇದಕ್ಕೆ ಪರಿಹಾರ ಏನಾದರೂ ಗೌರ್ಮೆಂಟಿಂದ.
ಎಷ್ಟು ಎಷ್ಟು ನೀವು ಎಷ್ಟು ವರ್ಷಗಳಿಂದ ನೋಡ್ತಿದ್ದೀರಿ ಈ ತರ?
ಇಷ್ಟು ಎಷ್ಟೋ ವರ್ಷಗಳಿಂದ ಇಲ್ಲಿ ನೋಡ್ತಾ ಇದ್ದೀವಿ ನಾವು. ಆದರೆ ಒಂದು ತೊಟ್ಟು ಕುಡಿಯೋದಕ್ಕೆ ನೀರು ಸಮಸ್ಯೆ ಜಾಸ್ತಿ ಆಗಿದೆ, ನೀರೇ ಇಲ್ಲ. ಅದರಿಂದ ನೀವೇನಾದರೂ
ಅಕಸ್ಮಾತ್ ನೀರ್ ಬೇಕಂದ್ರೆ ನೀವ್ ಏನ್ ಮಾಡ್ಬೇಕು? ಇಲ್ಲಿ ದುಡ್ಡು ಕೊಟ್ಟೆ ಕೊಡ ತಕೋಬೇಕಾ?
ಹಾ, ನೀರ್ ಬೇಕು ಅಂದ್ರೆ ದುಡ್ಡು ತಗೊಂಡೆ ಕೊ- ಕೊಂಡ್ಕೋಬೇಕು.
ಅಕಸ್ಮಾತ್ ದುಡ್ಡಿಲ್ಲ ಅಂತ ಅಂತ
ದುಡ್ಡು ಇಲ್ಲ ಅಂತ ಅಂದ್ರೆ ನಮಗೆ ನೀರ್ ಕುಡಿಯಕ್ಕೂತಿನೂ ಒಂದು ತೊಟ್ಟು ನೀರು ಎಲ್ಲೂ ಸಿಗೋದು ಇಲ್ಲ ಇಲ್ಲಿ. ಏನ್ ಮಾಡ್ಬೇಕು? ಅದಕ್ಕೆ ನೀವೇ ಗೌರ್ಮೆಂಟ್ ಇಂದ ಪರಿಹಾರ ಮಾಡ್ಕೊಡ್ಬೇಕು ಅಂತ ನಿಮ್ಮನ್ನ ಕೇಳ್ಕೊಂತ ಇದೀವಿ.
Thank you.
ಹೆಸರು ಲಾವಣ್ಯ ಅಂತ. ನಾನು ವೈ ಎನ್ ಎಸ್ ಕೋಟೆಯಿಂದ ಪಾವಗಡಕ್ಕೆ ಕಾಲೇಜಿಗೆ ಬರ್ತಿದ್ದೀನಿ. ಇಲ್ಲಿ ನೀರಿನ ವ್ಯವಸ್ಥೆ ತುಂಬ ಇದಾಗಿಬಿಟ್ಟಿದೆ. ಇಲ್ಲಿ ನೀರಿನ ಸಿಬ್ಬಂದಿ ಮಾಡಬೇಕು ಅಂತ ಕೋರುತ್ತಿದ್ದೀನಿ. ಇಲ್ಲಿ ಕುತ್ಕೊಳಕ್ಕೆ ಸೀಟು ಏನೂ ವ್ಯವಸ್ಥೆ ಇಲ್ಲ, ಮುರಿದೋಗ್ಬಿಟ್ಟಿದೆ.
ಅದು ಮುಗ್ದೋಗಿದೆ ಎಲ್ಲ.
ಇಲ್ಲಿ ನೂರಾರು ಜನಗಳು ಬರ್ತಾ ಇರ್ತಾರೆ. ನೀರಿನ ವ್ಯವಸ್ಥೆ ಮಾಡಬೇಕು ಅಂತ ಬಸ್ ಸ್ಟ್ಯಾಂಡಲ್ಲಿ.
ಪೊಲೀಸ್ ಸ್ಟೇಷನ್ ಸಿಬ್ಬಂದಿ ಏನು ಇಲ್ಲ.
ಮತ್ತೆ ಏನಾದರೂ ಗಲಾಟೆ ಆಗಲಿ, ಕಳ್ತನ ಆದರೂ ಇಲ್ಲಿ ಪೊಲೀಸ್ ಸಿಬ್ಬಂದಿ ಸ್ಟೇಷನ್ನಿಂದ ನಮಗೇನು ಸಹಾಯ ಸಿಗ್ತಾ ಇಲ್ಲ.
ಪೊಲೀಸ್ ಸ್ಟೇಷನ್ ಅನುಕೂಲ ಇಲ್ಲ.
ಅದಕ್ಕಾಗಿ ಇಲ್ಲಿ ನೀರಿನ ವ್ಯವಸ್ಥೆ ಮಾಡಬೇಕು ಎಂದು ಕೋರುತ್ತಿದ್ದೀನಿ.